ಆತ್ಮೀಯ ವೀಕ್ಷಕರೇ, welcome to Aradhya'stv. ನಾನು ನಿಮ್ಮ ಸುನೀಲ್ ಆರಾಧ್ಯ. ಆತ್ಮೀಯ ವೀಕ್ಷಕ ಬಂಧುಗಳೇ, ಇತ್ತೀಚೆಗೆ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂತಹ ಕೆಲವು ವಿದ್ಯಮಾನಗಳನ್ನು ನೋಡಿದರೆ ಮನೆಯಲ್ಲಿ ಮಕ್ಕಳನ್ನು ಓದಿ ವಿದ್ಯಾವಂತರಾಗ್ರೋ ಅಂತ ಬುದ್ಧಿ ಮಾತು ಹೇಳೋಕೆ ಭಯ ಆಗ್ತಿದೆಯಪ್ಪ. ಓದಿ ವಿದ್ಯಾವಂತರಾಗಿ ಜ್ಞಾನ ಪಡೆದು ನಾಲ್ಕು ಜನಕ್ಕೆ ಉಪದೇಶ ಮಾಡೋ ಮಂದಿ ಸಮಾಜದ ಮುಂದೆ ತಮ್ಮ ಬೌದ್ಧಿಕ ದಿವಾಳಿತನವನ್ನು ಎತ್ತಿ ಎತ್ತಿ ತೋರಿಸ್ತಿರೋದು ನೋಡಿದರೆ ಏನು ಹೇಳಬೇಕೋ ನಿಜಕ್ಕೂ ಗೊಂದಲ ಆಗ್ತಿದೆ. ಅದೇನೋ ಹೇಳ್ತಾರಲ್ಲ, ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯಿ ಅಂತ. ಹಾಗಾಯ್ತು ಇವರುಗಳ ಕತೆ. ನಾನು ಯಾರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತ, ಯಾವುದ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತ ಈಗಾಗಲೇ ಕೆಲವೊಂದಷ್ಟು ಮಂದಿಗೆ ಗೊತ್ತಾಗಿರಬೇಕು ಅನ್ಕೋತೀನಿ. ಹೌದು, ನಾನು ಮಾತನಾಡ್ತಿರೋದು ಅದೇ ರಾಜ್ಯದ ಇಬ್ಬರು ಮಹಾನ್ ಮೇಧಾವಿಗಳ ಬಗ್ಗೆ. ಈ ಮೇಧಾವಿ ಅನ್ನೋ ಪದ ಖಂಡಿತ ನಾನು ವ್ಯಂಗ್ಯವಾಗಿ ಬಳಸಿರುವಂಥದ್ದಲ್ಲ. ಅವರಿಬ್ಬರು ನೂರಕ್ಕೆ ನೂರರಷ್ಟು ಮಹಾನ್ ಮೇಧಾವಿಗಳೇ. PratapSimha ಎಂಬ ಹರಿತವಾದ ಲೇಖಕ ಒಂದು ಕಡೆಯಾದರೆ, PradeepEshwar ಎಂಬ ಬಯೋಲಜಿ ಬ್ರಹ್ಮ ಇನ್ನೊಂದು ಕಡೆ. ಅದೇನು ಕಾಕತಾಳೀವೋ ಏನೋ ಗೊತ್ತಿಲ್ಲ, ಇವರಿಬ್ಬರ ಹೆಸರ ಪ್ರಾರಂಭದ ಅಕ್ಷರ ಒಂದೇ, ಪ್ರತಾಪ ಪ್ರದೀಪ. ಇವರಿಬ್ಬರ ಈಗಿನ ಪ್ರಹಸನ ಬಿಟ್ಟು ಪೂರ್ವಾಶ್ರಮದ ಜೀವನದ ಬಗ್ಗೆ ಕೆದಕಿದರೆ ಇಬ್ಬರು ಬಹಳ ಕಷ್ಟಪಟ್ಟು ಹಂತ ಹಂತವಾಗಿ ಜೀವನದಲ್ಲಿ ಎತ್ತರಕ್ಕೆ ಬೆಳೆದವರೇ. ತಮ್ಮ ಹರಿತವಾದ ಲೇಖನಗಳ ಮೂಲಕ ರಾಜ್ಯದ ಓದುಗ ವಲಯವನ್ನು ಮೂಕ ವಿಸ್ಮಿತರನ್ನಾಗಿ ಮಾಡಿ ಸಮಾಜವನ್ನು ಜಾಗೃತಗೊಳಿಸುತ್ತಾ ರಾಜ್ಯವ್ಯಾಪಿ ಗುರುತಿಸಿಕೊಂಡು ದೊಡ್ಡ ದೊಡ್ಡ ನಾಯಕರುಗಳ ಕಣ್ಣಿಗೆ ಬೀಳುವ ಮೂಲಕ ತಮ್ಮ ಬದುಕಿನ ಆಯಾಮವನ್ನೇ ಬದಲು ಮಾಡಿಕೊಂಡ ಅಪ್ಪಟ ಪ್ರತಿಭಾವಂತ ಮತ್ತು ಕಷ್ಟಜೀವಿ ಶ್ರೀಯುತ PratapSimhaರವರು. ಚಿಕ್ಕಂದಿನಲ್ಲೇ ತನ್ನ ತಂದೆ ತಾಯಿಗಳನ್ನು ಇಬ್ಬರನ್ನ ಕಳೆದುಕೊಂಡು ಒಂದು ಹೊತ್ತು ಊಟಕ್ಕೂ ಪರದಾಡಿ ಕಷ್ಟಪಟ್ಟು ಓದಿ ವಿದ್ಯಾವಂತನಾಗಿ ಸಮಾಜದಲ್ಲಿ ಅನೇಕ ಬಲವಾದ ಪೆಟ್ಟುಗಳನ್ನು ತಿಂದು ಬದುಕಿನೊಂದಿಗೆ ನಿರಂತರವಾಗಿ ಹೋರಾಟದ ಮೂಲಕ ಗೆದ್ದು ವಿದ್ಯಾರ್ಥಿಗಳ ಪಾಲಿಗೆ ಬಯೋಲಜಿ ಬ್ರಹ್ಮನಾಗಿ ಬಿರುದಾಂಕಿತ ಪಡೆದಂತಹ ಅಪ್ರತಿಮ ವ್ಯಕ್ತಿ ಶ್ರೀಯುತ PradeepEshwarರವರು. ಇನ್ನೂ ದೊಡ್ಡ ಕಾಕತಾಳೀಯ ಏನು ಗೊತ್ತಾ? ಈ ಇಬ್ಬರು ದಿಗ್ಗಜರಿಗೂ ರಾಜ್ಯದ ಸಾರಸ್ವತ ಲೋಕದ ಮಹಾನ್ ದಿಗ್ಗಜರಾದ ಶ್ರೀಯುತ ವಿಶ್ವೇಶ್ವರ ಭಟ್ಟರೇ ಗುರುದೇವರು. ಅಂದರೆ ಇವರಿಬ್ಬರೂ ಶ್ರೀಯುತ ವಿಶ್ವೇಶ್ವರ ಭಟ್ಟರ ಶಿಷ್ಯಕೋಟಿಗಳು. ಕಳೆದ ಹಲವಾರು ತಿಂಗಳಿಂದ ಇವರಿಬ್ಬರ ವಾಗ್ವಾದಗಳು ನಿರಂತರವಾಗಿ ನಡೆಯುತ್ತಲೇ ಇದ್ವು. ಬಟ್ ಅದನ್ನು ಯಾರೂ ಅಷ್ಟಾಗಿ ತಲೆ ಕೆಡಿಸಿಕೊಂಡಿರಲಿಲ್ಲ. PratapSimhaರವರು Congress ಸರ್ಕಾರವನ್ನು ಮತ್ತು Congress ಸಿನ ನಾಯಕರನ್ನು ಆರೋಪಿಸಿದಾಗಲೆಲ್ಲ PradeepEshwarರವರು ತಾವಾಗಿಯೇ ಸ್ವಯಂ ಪ್ರೇರಿತವಾಗಿ PratapSimhaರವರ ಮೇಲೆ ತಮ್ಮ ಮಾತಿನ ಚಾಟಿಯನ್ನು ಬೀಸುತ್ತಲೇ ಇದ್ದರು.
PratapSimhaರವರಿಗೆ ಕೋತಿ ಎಂದು ಹೆಸರಿಡಬೇಕಾಗಿತ್ತು ಅನ್ನುವಂತಹ ವಿವಾದಾತ್ಮಕ ಹೇಳಿಕೆಯಿಂದ ಹಿಡಿದು ಈಗಿನ ತೀರಾ ವೈಯಕ್ತಿಕ ಬೈಗುಳಗಳವರೆಗೆ PradeepEshwarರವರ ಮಾತುಗಳು ರಾಜ್ಯದಲ್ಲಿ ಜನಜನಿತ ಅಂದರೆ ತಪ್ಪಾಗಲಾರ್ದು. ಇದಕ್ಕೆ ಉತ್ತರವೆಂಬಂತೆ PratapSimhaರವರು ಕೂಡ PradeepEshwarರವರ ಮೇಲೆ ಮಾನನಷ್ಟ ಕೇಸನ್ನು ಸಹ ಹಾಕಿದ್ರು. But no use, PradeepEshwarರವರ ವಾಗ್ದಾಳಿ ಮಾತ್ರ ನಿಲ್ಲಲೇ ಇಲ್ಲ. ಇದೀಗ PradeepEshwarರವರ ಧಾಟಿಯಲ್ಲಿಯೇ PratapSimhaರವರು ಕೂಡ ಮಾತನಾಡಿದ್ದು, ಅವರು ಮಾತನಾಡಲು ಪ್ರಾರಂಭಿಸಿದ್ದು ಎಲ್ಲರಿಗೂ ಇದು ಅತಿರೇಕದ ಮಟ್ಟ ತಲುಪಿದೆ ಅಂತ ಅನಿಸ್ತಿದೆ. ಇಷ್ಟು ದಿನ ಇವರಿಬ್ಬರ ಜಟಾಪಟಿಯ ಬಗ್ಗೆ ಅಷ್ಟೇನೂ ತಲೆ ಕೆಡಿಸಿಕೊಳ್ಳದ ಜನ ಇದೀಗ ಸಡನ್ ಆಗಿ ತೀವ್ರ ಆಕ್ರೋಶ ಹೊರಹಾಕ್ತಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ, ಇವರಿಬ್ಬರ ಜಟಾಪಟಿ ಕೇವಲ ರಾಜಕೀಯಕ್ಕೆ ಮಾತ್ರ ಸೀಮಿತವಾಗದೆ ರಾಜಕೀಯ ಚೌಕಟ್ಟನ್ನು ಮೀರಿ ವೈಯಕ್ತಿಕ ನಿಂದನೆಯ ಹಂತಕ್ಕೆ ತಲುಪಿರೋದು. ಸುಮ್ಮನೆ ರಾಜಕೀಯದ ವಿಚಾರ ಮಾತನಾಡಿಕೊಂಡಿರದೆ ಅವರ ತಾಯಿ ಇವರ ತಾಯಿ ಅವರಪ್ಪ ಇವರಪ್ಪ ಅಂತ ಥರ್ಡ್ ಡಿಗ್ರಿ ಲ್ಯಾಂಗ್ವೇಜ್ನಲ್ಲಿ ಮಾತನಾಡಿದ್ದು ರಾಜ್ಯದ ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸ್ವತಃ ಶ್ರೀಯುತ ವಿಶ್ವೇಶ್ವರ ಭಟ್ಟರೇ ನೈತಿಕ ಹೊಣೆ ಹೊತ್ತಿರುವುದಾಗಿ ಹೇಳಿಕೊಂಡು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಇಬ್ಬರಿಗೂ ಬುದ್ಧಿ ಹೇಳುತ್ತಾ ಒಂದು ಪೋಸ್ಟನ್ನು ಸಹ ಬರೆದುಕೊಂಡಿದ್ದಾರೆ. ಪೋಸ್ಟ್ ಎಲ್ಲೆಡೆ ಈಗ ವೈರಲ್ ಕೂಡ ಆಗಿದೆ. ಅದನ್ನು ನೀವೆಲ್ಲ ನೋಡಿರ್ತೀರಿ ಅಂತಾನೆ ಅನ್ಕೊಳ್ತೀನಿ. ನೋಡದೇ ಇದ್ದರೆ ಒಮ್ಮೆ ಹೋಗಿ ನೋಡಿ. ಏನೇ ಹೇಳಿ, ಈ ಇಬ್ಬರು ವಿದ್ಯಾವಂತರು ಈ ರೀತಿ ವರ್ತಿಸ್ತಿರೋದು ಇಬ್ಬರಿಗೂ ಕ್ಷೋಭೆ ತರಲ್ಲ, ಇದು ಮಾತ್ರ ಸತ್ಯ ಕಣ್ರಿ. ಆತ್ಮೀಯ PradeepEshwar ಸರ್ ಮತ್ತು PratapSimha ಸರ್, ನೀವಿಬ್ಬರು ಬಹಳ ಚಿಕ್ಕ ವಯಸ್ಸಿಗೆ ಬಹಳಷ್ಟು ಸಾಧನೆ ಮಾಡಿದ್ದೀರಿ ಮತ್ತು ಅಧಿಕಾರದ ಗದ್ದುಗೆಯನ್ನು ಸಹ ಏರಿದ್ದೀರಿ. ನಿಮ್ಮ ಮೇಲೆ ಇಡೀ ರಾಜ್ಯದ ಜನಕ್ಕೆ, ಎರಡೂ ಪಕ್ಷಗಳ ಕಾರ್ಯಕರ್ತರಿಗೆ ಬಹಳಷ್ಟು ಆಸೆಗಳು, ಕನಸುಗಳು ಇವೆ. ರಾಜಕೀಯ ವಲಯದಲ್ಲಿ ನೀವು ಸಾಧಿಸಬೇಕಾದ್ದು ಇನ್ನೂ ಬಹಳಷ್ಟಿದೆ. ಸೊ ದಯವಿಟ್ಟು ನಿಮ್ಮ ನಿಮ್ಮ ಈ ನಾನಾ ನೀನಾ ಎಂಬ ಕಿತ್ತಾಟವನ್ನು ಇಲ್ಲಿಗೆ ನಿಲ್ಲಿಸಿ. ಏಕೆಂದರೆ ಈ ವಿಚಾರ ಈಗಾಗಲೇ ರಾಜ್ಯದ ಜನರಿಗೆ ಅಸಹ್ಯ ಹುಟ್ಟಿಸಿದೆ. ರಾಜಕೀಯವಾಗಿ ವಾಗ್ವಾದಗಳು ಖಂಡಿತ ಇರಲಿ, ಅದನ್ನು ಬೇಡ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಆದರೆ ಆ ವಾಗ್ವಾದ ಆರೋಗ್ಯಕರವಾಗಿರಲಿ ಅನ್ನೋದಷ್ಟೇ ನಮ್ಮ ಅಭಿಪ್ರಾಯ ಮತ್ತು ರಾಜ್ಯದ ಜನರ ಅಭಿಪ್ರಾಯ ಕೂಡ. ಪ್ರಿಯ PradeepEshwar ಸರ್, ನೀವು ಹತ್ತಿರದಲ್ಲೇ ಸಚಿವರಾಗಲಿದ್ದೀರಿ ಎಂಬ ಮಾಹಿತಿ ಇದೆ. ಹಾಗಾಗಿ ನಿಮ್ಮ ಮೇಲೆ ಇನ್ನಷ್ಟು ಜವಾಬ್ದಾರಿಯ ಹೊರೆ ಬೀಳಲಿದೆ. ಸೊ ದಯವಿಟ್ಟು ನಿಮ್ಮ ಮಾತುಗಳ ಮೇಲೆ ನಿಗಾ ಇರಲಿ. ಇದೇ ವಿಚಾರ ಅಂತ ಅಲ್ಲ, ಎಲ್ಲ ವಿಚಾರಗಳನ್ನು ಸೇರಿಸಿಯೇ ಹೇಳ್ತಿರೋದು.
ನಿಜ ಹೇಳಬೇಕು ಅಂದರೆ ಇವತ್ತು ರಾಜ್ಯದಲ್ಲಿರೋ ಆಲ್ಮೋಸ್ಟ್ ಎಲ್ಲ ಶಾಸಕರುಗಳ ಪೈಕಿ ಇಡೀ ರಾಜ್ಯದಲ್ಲಿ ತಮ್ಮ ಕೆಲಸಗಳ ಕುರಿತು ರಿಪೋರ್ಟ್ ಕಾರ್ಡನ್ನು ಕೊಟ್ಟಿರುವಂತಹ ಏಕೈಕ ಶಾಸಕ ತಾವೇ. ಸಮಾಜಕ್ಕೆ ಇಂತಹ ನೈತಿಕ ಮೌಲ್ಯಗಳಿರುವಂತಹ ನಾಯಕರ ಅವಶ್ಯಕತೆ ತುಂಬ ಇದೆ. ಸೊ ನಿಮ್ಮ ಕೆಲಸಗಳ ಕಡೆ ಮಾತ್ರ ನಿಮ್ಮ ಫೋಕಸ್ ಇರಲಿ. ಸಂವಿಧಾನವೆಂಬ ಶಕ್ತಿಯಿಂದ ತಮಗೆ ಅಧಿಕಾರವೆಂಬ ಒಂದು ಕುದುರೆ ಸಿಕ್ಕಿದೆ. ಆ ಕುದುರೆಯನ್ನು ಏರಿ ಒಳ್ಳೆಯ ಜಾಕಿ ಅನ್ಸ್ಕೊಳ್ಳಿ. ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ, ಶೂರನೂ ಅಲ್ಲ ಎಂಬಂತೆ ಆಗೋದು ಬೇಡ. ಇದು ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ತಮಗೆ ಪ್ರಾಮಾಣಿಕವಾದಂತಹ ಸಲಹೆ. ಹಾಗೆಯೇ ಮಿಸ್ಟರ್ PratapSimha ಸರ್, ತಾವೊಬ್ಬ ಪ್ರಜ್ಞಾವಂತ ರಾಜಕಾರಣಿ ಮತ್ತು ರಾಷ್ಟ್ರೀಯತೆ ಮತ್ತು ಸಿದ್ಧಾಂತ ಮತ್ತು ಸಂಸ್ಕಾರಗಳನ್ನು ತಳಹದಿಯಾಗಿ ಮಾಡಿಕೊಂಡಿರುವ ಪಕ್ಷ ನಿಮ್ಮದು. ಸೊ ನಿಮ್ಮ ಮಾತಿನಿಂದ ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗದೆ ನೋಡಿಕೊಳ್ಳಿ. ಕೋಪವನ್ನು ದವಡೆಗೆ ಸಿಕ್ಕಿಸಿ ಸ್ಥಿತಪ್ರಜ್ಞರಾಗಿ. ಹಾಗೆ ನೋಡಿದರೆ ಕೆಲಸ ಮತ್ತು ಸಾಮರ್ಥ್ಯ ಎಂಬ ವಿಚಾರಗಳಿಂದ ಕರ್ನಾಟಕ ರಾಜ್ಯ ಭಾಜಪಕ್ಕೆ ನೀವು ಈಗಾಗಲೇ ಬಿಸಿ ತುಪ್ಪ ಆಗಿದ್ದೀರಿ ಅನ್ನೋದು ರಾಜ್ಯಕ್ಕೆ ಗೊತ್ತಿರುವಂತಹ ವಿಚಾರ. ಇದು ಹೇಗಿದೆ ಅಂದರೆ, ಕುರಿಗಳು, ಮೇಕೆಗಳು, ನರಿಗಳ ಹಿಂಡಿನೊಳಕ್ಕೆ ಸಮರ್ಥವಾದ ಒಂದು ಹುಲಿಯೋ ಸಿಂಹವೋ ಬಂದರೆ ಪಾಪ ಆ ಕುರಿ, ಮೇಕೆ, ನರಿಗಳ ಅಸ್ತಿತ್ವ ಏನಾಗಬೇಕು ಹೇಳಿ? ಸೊ ಮಾಮೂಲಿಯಾಗಿ ಬಂದಿರುವ ಹುಲಿನೋ ಸಿಂಹನೋ ಅದನ್ನು ಒಳಗೊಳಗೆ ಸೆದೆ ಬಡಿಯಲು ನೋಡ್ತಿರ್ತಾವಲ್ಲ, ಹಾಗಾಗಿದೆ ನಿಮ್ಮ ಕತೆ. ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆ ತೋರಿಸೋ ಜಾಯಮಾನ ನಿಮ್ಮದ್ದಲ್ಲ ಅಂತ ಗೊತ್ತು. ಬಟ್ ರಾಜನಾದವನಿಗೆ ಕ್ಷಾತ್ರ ತೇಜದೊಂದಿಗೆ ಸಂಯಮವು ಅತ್ಯವಶ್ಯ. ಹಾಗಾಗಿ ನಿಮ್ಮ ಕೋಪದ ಮೇಲೆ ಹಿಡಿತವಿರಲಿ. ಇದು ನಿಮಗಾಗಿ ನಮ್ಮ ಸಲಹೆ. ಈ ವಿಡಿಯೋ ನಿಮ್ಮವರೆಗೂ ರೀಚ್ ಆದರೆ ಅದು ಖಂಡಿತ ನನ್ನ ಭಾಗ್ಯ ಅನ್ಕೋತೀನಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನನ್ನ ವೀಕ್ಷಕ ವಲಯಕ್ಕೆ ಏನೆನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ಸ್ಪಷ್ಟವಾದಂತಹ ವರದಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನನ್ನನ್ನು ಫಾಲೋ ಮಾಡಿ. ವಂದನೆಗಳೊಂದಿಗೆ ಸುನೀಲ್ ಆರಾಧ್ಯ.